ಸುಮಾರು ಒಂದು ಸಾವಿರದ ಏಳುನೂರ ಎಪ್ಪತ್ತ ಮೂರನೇ ವರ್ಷದ ಗ್ರೀಷ್ಮಕಾಲದಲ್ಲಿ ಪದಚಿಹ್ನವೆಂಬ ಗ್ರಾಮದಲ್ಲಿ ಒಂದು ದಿನ ಬಿಸಿಲಿನ ಝಳ ಅತಿ ಪ್ರಬಲವಾಗಿದ್ದಿತು. ಗ್ರಾಮವೇನೋ ದೊಡ್ಡದು, ಸಾವಿರಾರು ಮನೆಗಳಿರುವವು. ಆದರೆ ಊರೊಳಗೆ ಒಬ್ಬನಾದರೂ ಕಾಣಿಸಲಿಲ್ಲ. ದೊಡ್ಡ ಪೇಟೆ, ಸಾಲು ಸಾಲಾಗಿ ಅಂಗಡಿಗಳ ಬೀದಿ, ದೊಡ್ಡ ಮಾರುಕಟ್ಟೆ, ಬೀದಿ ಬೀದಿಯಲ್ಲಿ ನೂರಾರು ಸಣ್ಣ ಮನೆಗಳು, ಅವುಗಳಲ್ಲಿ ದೊಡ್ಡದು ಚಿಕ್ಕದು ಉಪ್ಪರಿಗೆ ಮನೆಗಳು. ಆ ದಿನ ಎಲ್ಲೆಲ್ಲಿಯೂ ನಿಶ್ಶಬ್ದವಾಗಿದ್ದಿತು. ಪೇಟೆಗಳಲ್ಲಿ ಅಂಗಡಿಗಳೆಲ್ಲ ಮುಚ್ಚಲ್ಪಟ್ಟಿದ್ದವು. ಅಂಗಡಿಯವರು ಎಲ್ಲಿ ಪಲಾಯನ ಸೂಕ್ತ ಹಿಡಿದರೋ ಗೊತ್ತೇ ಇಲ್ಲ. ಆ ದಿನ ಸಂತೆ ಕೂಡುವ ವಾರ. ಸಂತೆಯಲ್ಲಿ ಒಬ್ಬರೂ ಇಲ್ಲ. ಸಂತೆಯ ಭಿಕ್ಷಕ್ಕೆ ಭಿಕ್ಷುಕನೊಬ್ಬನೂ ಹೊರಗೆ ಹೊರಟಿಲ್ಲ. ಮಗ್ಗದವರು ಮಗ್ಗಗಳನ್ನೆಲ್ಲ ಮುಚ್ಚಿಬಿಟ್ಟು ಎಲ್ಲಿಯೋ ಹೋಗಿ ಅಳುತ್ತಿದ್ದರು. ರೈತರು ವ್ಯವಸಾಯವನ್ನು ಬಿಟ್ಟು ಮಕ್ಕಳನ್ನೆತ್ತಿಕೊಂಡು ಎಲ್ಲಿಯೋ ಹೋಗಿದ್ದರು. ಪಾಠಶಾಲೆಗಳನ್ನು ಮುಚ್ಚಿ ಉಪಾಧ್ಯಾಯರು ಓಡಿ ಹೋಗಿದ್ದರು. ಮಕ್ಕಳಿಗೆ ಕೂಡ ಗಟ್ಟಿಯಾಗಿ ಅಳುವುದಕ್ಕೆ ಧೈರ್ಯವಿಲ್ಲದಂತೆ ಕಂಡಿತು. ರಸ್ತೆಯಲ್ಲಿ ಒಂದು ಪ್ರಾಣಿಯೂ ಕಾಣಿಸಲಿಲ್ಲ. ಕೆರೆ ಕುಂಟೆಗಳು ಬಿಕವಾಗಿದ್ದವು. ಜನ ಜನರೇ ಇರಲಿಲ್ಲ. ಮನೆ ಬಾಗಿಲಿನಲ್ಲಿ ಜನವಿಲ್ಲ. ಮರದ ಮೇಲೆ ಪಕ್ಷಿ ಕೂಡ ಇಲ್ಲ. ಗೋಮಾಳಗಳಲ್ಲಿ ದನಕರುಗಳು ಕಾಣಲಿಲ್ಲ. ಕೇವಲ ಸ್ಮಶಾನವಾಗಿ ನಾಯಿ ನರಿ ಓಡಾಡುತ್ತಲಿದ್ದವು. ಒಂದು ದೊಡ್ಡ ಮಹಡಿಯ ಮನೆ, ಅದರ ದೊಡ್ಡ ದೊಡ್ಡ ಮೆಟ್ಟಿಲುಗಳು ದೂರದಿಂದ ಕಾಣುವವು. ಆ ಗೃಹಾರಣ್ಯ ಮಧ್ಯದಲ್ಲಿ ಅದು ಶೈಲ ಶಿಖರದಂತೆ ಶೋಭಿಸುತ್ತಿದ್ದಿತು. ಶೋಭಿಸುವುದು ಅಷ್ಟರಲ್ಲಿಯೇ ಇದ್ದಿತು. ಬಾಗಿಲು ಮುಚ್ಚಿದ್ದಿತು. ಮನುಷ್ಯರ ಸಮಾಗಮವೇ ಇಲ್ಲ. ಕೇವಲ ನಿಶ್ಶಬ್ದವಾಗಿದ್ದಿತು. ಗಾಳಿ ಸಂಚಾರಕ್ಕೆ ಕೂಡ ಮಾರ್ಗವಿಲ್ಲ. ಮನೆಯಲ್ಲಿ ಮಧ್ಯಾಹ್ನದಲ್ಲಿಯೂ ಕಗ್ಗತ್ತಲೆಯಾಗಿದ್ದಿತು. ಆ ಕತ್ತಲೆಯಲ್ಲಿ ಅರ್ಧರಾತ್ರಿಯಲ್ಲಿ ಅರಳಿದ ಕುಸುಮ ಯುಗಳಗಳಂತೆ ದಂಪತಿಗಳಿಬ್ಬರು ಕುಳಿತುಕೊಂಡು ಯೋಚನೆ ಮಾಡುತ್ತಿದ್ದರು. ಮಹಾಕ್ಷಾಮವು ಪ್ರಾಪ್ತವಾಗಿದ್ದಿತು. ಸನ್ ಸಾವಿರದ ಏಳುನೂರ ಎಪ್ಪತ್ತೊಂದನೆಯ ವರ್ಷದಲ್ಲಿ ಬೆಳೆ ಸರಿಯಾಗಿ ಆಗಲಿಲ್ಲ. ಅದು ಕಾರಣ ಮಾರನೆಯ ವರ್ಷದಲ್ಲಿ ಭತ್ತದ ಬೆಲೆ ಬಹಳ ಹೆಚ್ಚಾಗಿ ಹೋಯಿತು. ಜನಗಳಿಗೆ ಬಹಳ ಕಷ್ಟ ಪ್ರಾಪ್ತವಾಯಿತು. ಆದರೆ ಸರ್ಕಾರದವರು ತೆರಿಗೆಯನ್ನು ಒಂದೂ ಒಂದು ಕಾಸೂ ಬಿಡದೆ ಮನೆ ಮಾರು ಮಾರಿಸಿ ತೆಗೆದುಕೊಂಡು ಬಿಟ್ಟಿದ್ದರು. ಇದರಿಂದ ಬಡವರಾದವರು ಒಂದು ಹೊತ್ತು ಹೊಟ್ಟೆಗೆ ತಿಂದು ಕಾಲಕ್ಷೇಪವನ್ನು ಮಾಡಿದರು.
ಎಪ್ಪತ್ತ ಮೂರನೆಯ ವರುಷದಲ್ಲಿ ಮಳೆಗಾಲದಲ್ಲಿ ಒಳ್ಳೊಳ್ಳೆ ಮಳೆಗಳಾದವು. ಜನರು ಈ ಸಲವೇನೋ ದೇವರು ಕಣ್ಣು ಬಿಟ್ಟು ನೋಡಿದನೆಂದು ತಿಳಿದುಕೊಂಡರು. ರೈತರು ಹೊಲಗದ್ದೆಗಳಲ್ಲಿ ಆನಂದವಾಗಿದ್ದರು. ರೈತರ ಹೆಂಡಿರು ಬೆಳ್ಳಿ ನಗನಟ್ಟು ಮಾಡಿಸಿಕೊಡಬೇಕೆಂದು ತಮ್ಮ ತಮ್ಮ ಗೌಡರನ್ನು ಪೀಡಿಸುವುದಕ್ಕೆ ಆರಂಭಿಸಿದರು. ಹಿಂಗಾರಿನಲ್ಲಿ ದೇವರು ಶುದ್ಧವಾಗಿ ಕೈಬಿಟ್ಟು ಬಿಟ್ಟನು. ಹಿಂಗಾರಿನಲ್ಲಿ ಒಂದು ಹನಿಯೂ ಹನಿಯಲಿಲ್ಲ. ಪೈರೆಲ್ಲ ಸುಟ್ಟು ಹಾಳಾಗಿ ಕೈಗೆ ಒಂದು ಕಾಳು ಸಿಕ್ಕದೇ ಹೋಯಿತು. ಅಲ್ಲಲ್ಲಿ ಅಲ್ಪ ಸ್ವಲ್ಪ ಬೆಳೆದುದೆಲ್ಲ ದಂಡಿನ ಸರಬಾಯಿ ಸರಬರಾಯಿಗೋಸ್ಕರ ಸರ್ಕಾರದವರು ಬೆಲೆ ಮಾಡಿ ತೆಗೆದುಕೊಂಡು ಬಿಟ್ಟರು. ಜನಗಳಿಗೆ ತಿನ್ನುವುದಕ್ಕೆ ಮಾರ್ಗವಿಲ್ಲದೆ ಬಂದಿತು. ಮೊದಲು ಒಂದು ಹೊತ್ತು ಉಪವಾಸಕ್ಕೆ ಪ್ರಾರಂಭವಾಯಿತು. ಹರಳು, ಎಳ್ಳು ಮುಂತಾದ ತೈಲ ಧನಗಳ ತೈಲಧಾನ್ಯಗಳಾದದ್ದೂ ಹೊಟ್ಟೆಗೆ ಹೋಗಲಿಲ್ಲ. ಮಹಮ್ಮದ್ ರೇಜಖಾನನು ಕಂದಾಯದ ವಸೂಲಿ ಕೆಲಸಕ್ಕೆ ಯಜಮಾನನಾಗಿದ್ದನು. ಅವನು ಈ ಸಮಯದಲ್ಲಿ ಸರ್ಕಾರಕ್ಕೆ ಆದಾಯವನ್ನು ತೋರಿಸಿ ತಾನು ಸಹಾಯ ಪಡೆಯಬೇಕೆಂದು ಯೋಚಿಸಿಕೊಂಡು ರೈತರು ಕೊಡುತ್ತಲಿದ್ದ ಕಂದಾಯವನ್ನು ನೂರಕ್ಕೆ ಹತ್ತು ರೂಪಾಯಿನ ಮೇರೆಗೆ ಹೆಚ್ಚಿಸಿದನು. ಇದರಿಂದ ಬಂಗಾಲ ದೇಶದಲ್ಲೆಲ್ಲ ಅತಿ ಗೋಳಿಗೆ ಕಾರಣವಾಯಿತು. ಜನಗಳು ಭಿಕ್ಷಕ್ಕೆ ಪ್ರಾರಂಭಿಸಿದರು. ದುರ್ಭಿಕ್ಷದಲ್ಲಿ ಭಿಕ್ಷವನ್ನು ಹಾಕುವವರಾದರೂ ಯಾರು? ಅನಂತರ ಉಪವಾಸಕ್ಕೆ ಪ್ರಾರಂಭಿಸಿದರು. ಅನಂತರ ರೋಗಗಳಿಗೆ ಗುರಿಯಾದರು. ಅನಂತರ ದನಕರುಗಳನ್ನು ಮಾರಿದರು. ಅನಂತರ ವ್ಯವಸಾಯದ ನೇಗಿಲು, ಕುಂಟೆ ಮುಂತಾದ್ದನ್ನು ಮಾರಿಬಿಟ್ಟರು. ಅನಂತರ ಬೀಜಕ್ಕೆ ಇಟ್ಟುಕೊಂಡಿದ್ದ ದವಸವನ್ನೆಲ್ಲ ತಿಂದುದಾಯಿತು. ಅನಂತರ ಮನೆ ಮಾರು ಹೋ ಮಾರಿ ಹೋಯಿತು. ಅನಂತರ ಇನ್ನೇನು, ಹೆಂಡಿರು ಮಕ್ಕಳನ್ನಾದರೂ ತೆಗೆದುಕೊಳ್ಳುವವರು ಯಾರು? ಖರೀದಿಗೆ ತೆಗೆದುಕೊಂಡು ಅನ್ನವಸ್ತ್ರ ಕೊಡುವವರು ಯಾರು ಇದ್ದರು? ಎಲ್ಲರೂ ಮಾರುವವರೇ ಆಯಿತು, ಕೊಂಡುಕೊಳ್ಳುವವರೇ ಇಲ್ಲ. ಕೊನೆಗೆ ಅನ್ನವಿಲ್ಲದೆ ಎಲೆಯನ್ನು ತಿನ್ನುವುದಕ್ಕೆ ಆರಂಭವಾಯಿತು. ಹುಲ್ಲು ತಿಂದಿದ್ದಾಯಿತು. ಇತರ ಪಶು ಪಕ್ಷಿಗಳನ್ನು, ನಾಯಿ, ಬೆಕ್ಕು, ಇಲಿ, ಹೆಗ್ಗಣ ಅದನ್ನೆಲ್ಲ ಹಿಡಿದು ತಿನ್ನಬೇಕಾಯಿತು. ಅನೇಕರು ದೇಶವನ್ನೇ ಬಿಟ್ಟು ಓಡಿ ಹೋದರು. ಹೀಗೆ ಓಡಿ ಹೋದವರು ವಿದೇಶದಲ್ಲಿ ಅನ್ನವಿಲ್ಲದೆ ಸತ್ತರು. ಓಡಿ ಹೋಗದವರು ತಿನ್ನಬಾರದ್ದನ್ನು ತಿಂದು ರೋಗದಲ್ಲಿ ನರಳಿ ಪ್ರಾಣತ್ಯಾಗ ಮಾಡಿದರು. ರೋಗಾದಿ ಉಪದ್ರವಗಳಿಗೆ ಒಳ್ಳೆಯ ಸಮಯ ಸಿಕ್ಕಿದ ಹಾಗಾಯಿತು. ಜ್ವರ, ವಾಂತಿ ಭೇದಿ, ಕ್ಷಯ, ಶಿಡುಬು ಮುಂತಾದ ರೋಗಗಳ ಅವಾಂತರಗಳು ಪ್ರಬಲವಾದವು. ಅದರಲ್ಲಿಯೂ ಶಿಡುಬು ಒಂದೇ ಬಹಳ ಕೊಲೆಯನ್ನು ಮಾಡಿತು. ಮನೆ ಮನೆಯಲ್ಲಿಯೂ ಸಾವು. ಯಾರು ತಾನೇ ರೋಗಗ್ರಸ್ತರಿಗೆ ಉಪಚರಿಸುವರು?
ಒಬ್ಬರನ್ನು ಒಬ್ಬರು ಮುಟ್ಟುತ್ತಿಲ್ಲ. ಯಾರು ತಾನೇ ಯಾರಿಗೆ ಚಿಕಿತ್ಸೆ ಮಾಡುವರು? ಒಬ್ಬರನ್ನೊಬ್ಬರು ನೋಡುವುದಕ್ಕೇ ಇಲ್ಲ. ಸತ್ತವರನ್ನು ಎತ್ತಿ ಹಾಕುವವರೂ ಇಲ್ಲ. ಅತಿ ರಮಣೀಯವಾದ ಉಪ್ಪರಿಗೆ ಮನೆಗಳಲ್ಲಿ ಅವರವರೇ ರೋಗದಿಂದ ಬೆಂದು ಹೋಗಬೇಕು. ಮನೆಗೆ ಶಿಡುಬು ಪ್ರವೇಶ ಮಾಡಿದ ಕೂಡಲೇ ಶಿಡುಬೆದ್ದವನನ್ನು ಅಲ್ಲಿಯೇ ಬಿಟ್ಟು ಉಳಿದವರೆಲ್ಲ ಮನೆಯನ್ನೇ ಬಿಟ್ಟು ಭಯದಿಂದ ಓಡಿ ಹೋಗುವರು. ಮಹೇಂದ್ರ ಸಿಂಹನು ಪದಚಿಹ್ನ ಗ್ರಾಮದಲ್ಲಿ ಒಬ್ಬ ಧನಾಢ್ಯನು. ಆದರೆ ಆ ಕಾಲದಲ್ಲಿ ಧನಿಯೋ ಒಂದೇ, ನಿರ್ಧನಿಯೋ ಒಂದೇ. ಈ ದುಃಖಪೂರ್ಣವಾದ ಕಾಲದಲ್ಲಿ ಅವನ ಸ್ವಜನರು ದಾಸದಾಸಿಯರು ವ್ಯಾಧಿಗ್ರಸ್ತರಾಗಿ ಎಲ್ಲರೂ ಹೋಗಿಬಿಟ್ಟರು. ಕೆಲವರು ಮೃತಪಟ್ಟರು, ಕೆಲವರು ಓಡಿ ಹೋದರು. ಅಂತಹ ದೊಡ್ಡ ಪರಿವಾರದಲ್ಲಿ ಈಗ ಅವನ ಹೆಂಡತಿ, ಅವನು ಅಂದರೆ ಮಹೇಂದ್ರ ಸಿಂಹ ಮತ್ತು ಒಂದು ಹೆಣ್ಣು ಶಿಶು, ಈ ಮೂವರೇ ಉಳಿದಿದ್ದರು. ಮೇಲೆ ನಾವು ಅವನ ವೃತ್ತಾಂತವನ್ನೇ ಹೇಳುತ್ತಿದ್ದೆವು. ಅವನ ಹೆಂಡತಿ ಕಲ್ಯಾಣಿಯು ಯೋಚನೆ ಮಾಡುವುದನ್ನು ಬಿಟ್ಟು ಗೋಶಾಲೆಗೆ ಹೋಗಿ ತಾನೇ ಹಾಲನ್ನು ಕರೆದಳು. ಹಾಲನ್ನು ಕಾಸಿ ಮಗುವಿಗೂ ಹಾಕಿ ಅನಂತರ ದನಕರುಗಳಿಗೆ ನೀರು ತೋರಿಸಿ ಹುಲ್ಲು ಹಾಕಿ ಬರುತ್ತಲೇ ಮಹೇಂದ್ರ, ಹೀಗೆಷ್ಟು ದಿನ ನಡೆದೀತು ಕಲ್ಯಾಣಿ ಎನ್ನುತ್ತಾನೆ. ಆಗ ಕಲ್ಯಾಣಿ ಹೇಳುತ್ತಾಳೆ, ಹೆಚ್ಚು ದಿನ ನಡೆಯದು, ನಡೆದಷ್ಟು ದಿನ, ನನ್ನ ಕೈಲಾದಷ್ಟು ದಿನ ನಡೆಸುತ್ತೇನೆ. ಅದರ ಮೇಲೆ ನೀವು ಮಗುವನ್ನು ಕರೆದುಕೊಂಡು ನಗರಕ್ಕೆ ಹೊರಟು ಹೋಗಿ. ನಗರಕ್ಕೆ ಹೋಗುವುದಾದರೆ ನಿನಗೆ ಏತಕ್ಕೆ ಇಷ್ಟು ಕಷ್ಟ ಕೊಡಬೇಕು ಕಲ್ಯಾಣಿ? ಈಗಲೇ ಏತಕ್ಕೆ ನಾವು ಹೋಗಕೂಡದು? ಹೊರಡು, ಹೋಗೋಣ. ಇದರ ಮೇಲೆ ಅವರಿಬ್ಬರು ಅನೇಕ ಚರ್ಚೆ ಮಾಡಿಕೊಂಡರು. ಕಲ್ಯಾಣಿ ಹೇಳಿದಳು, ನಗರಕ್ಕೇ ಹೋದರೆ ಎಷ್ಟೋ ವಾಸಿ ಎನಿಸುತ್ತದೆ. ಹೆಸರೇನೋ ರಾಜನಗರ, ಮಹೇಂದ್ರ ಹೇಳುತ್ತಾನೆ, ಮತ್ತು ವೀರಭೂಮಿಗೆ ರಾಜಧಾನಿಯಾಗಿಯೂ ಇದೆ. ಆದರೆ ಅಲ್ಲಿಯೂ ಇದೇ ಅವಸ್ಥೆ. ಜನರು ಕಡಿಮೆ, ಪ್ರಾಣರಕ್ಷಣೆಗೂ ಉಪಾಯವಿಲ್ಲ. ಕಲ್ಯಾಣಿ ಕೇಳುತ್ತಾಳೆ, ಹಾಗಾಗಿದ್ದರೆ ಮುರ್ಷಿದಾಬಾದು, ಕಾಶಿಂ ಬಜಾರು ಅಥವಾ ಕಲಕತ್ತೆಗೆ ಹೋದರೆ ಪ್ರಾಣರಕ್ಷಣೆ ಆದೀತೇನೋ? ಈ ಊರನ್ನು ಬಿಟ್ಟು ಹೋಗಲೇಬೇಕು. ಇಲ್ಲಿ ಉಳಿದುಕೊಳ್ಳುವ ಭರವಸೆ ಏನೂ ಇಲ್ಲ, ಅದಂತೂ ಖಂಡಿತ. ಮಹೇಂದ್ರನಿಗೆ ಅವನದೇ ಚಿಂತೆ. ಈ ಮನೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಬಂದದ್ದು ಕಲ್ಯಾಣಿ. ಇಲ್ಲಿ ಪುರುಷಾನುಕ್ರಮವಾಗಿ ವಂಶಪಾರಂಪರ್ಯವಾಗಿ ಗಳಿಸಿದ ಸಂಪತ್ತು ತುಂಬಿದೆ. ನಾವು ಬಿಟ್ಟು ಹೋದ ಹೊರಟು ಹೋದರೆ ಕಳ್ಳರು ಬಿದ್ದು ಎಲ್ಲಾ ಹೋಗಿಬಿಡುವುದು. ಕಲ್ಯಾಣಿ ಹೇಳುತ್ತಾಳೆ, ಕಳ್ಳರು ಬಿದ್ದು ದೋಚಿಕೊಂಡು ಹೋಗುವುದಾದರೆ ನಾವಿಬ್ಬರು ಇದ್ದೇನು ತಪ್ಪಿಸುವುದಕ್ಕಾದೀತೆ? ಪ್ರಾಣವೇ ಹೋದರೆ ಐಶ್ವರ್ಯವನ್ನು ಅನುಭವಿಸುವವರು ಯಾರು? ಹೊರಡಿ, ಇರುವುದನ್ನು ಹೇಗೋ ಹಾಗೆ ಭದ್ರಪಡಿಸಿಟ್ಟು ಹೋಗೋಣ. ಪ್ರಾಣ ಉಳಿದುಕೊಂಡರೆ ಹಿಂದಿರುಗಿ ಬಂದು ಭೋಗಿಸಬಹುದು. ಮಹೇಂದ್ರ ಕೇಳುತ್ತಾನೆ, ನೀನು ನಡೆಯಬಲ್ಲೆಯ ಕಲ್ಯಾಣಿ? ನಿನ್ನ ಕೈಲಾಗುವುದೇ? ಬೋಯಿಗಳು ಎಲ್ಲ ಸತ್ತು ಹೋಗಿದ್ದಾರೆ. ಇತ್ತ ಬಂಡಿ ಇದ್ದರೆ ಎತ್ತಿಲ್ಲ, ಎತ್ತು ಇದ್ದರೆ ಬಂಡಿ ಇಲ್ಲ, ಎರಡೂ ಇದ್ದರೆ ಆ ಬಂಡಿಯನ್ನು ಹೊಡೆಯುವ ಆಳು ಇಲ್ಲ, ಒಂದು ಇದ್ದರೆ ಮತ್ತೊಂದು ಇಲ್ಲ. ಹೊರಡುವುದಾದರೆ ನಡೆಯಲೇಬೇಕು, ನಡೆದುಕೊಂಡೇ ಹೋಗಬೇಕು. ಕಲ್ಯಾಣಿ ಹೇಳುತ್ತಾಳೆ, ನಾನು ನಡೆಯುತ್ತೇನೆ, ನೀವೇನೂ ಯೋಚಿಸಬೇಡಿ. ಹೀಗೆ ಹೇಳುತ್ತಾ ಕಲ್ಯಾಣಿ ಮನಸ್ಸಿನಲ್ಲಿ ನಡೆಯಲಾರದೆ ಹೋದರೆ ದಾರಿಯಲ್ಲಿಯೇ ಪ್ರಾಣವನ್ನು ಬಿಟ್ಟು ಬಿಡುತ್ತೇನೆ, ನೀವಿಬ್ಬರಾದರೂ ಪ್ರಾಣದಿಂದ ಉಳಿದುಕೊಳ್ಳುವಿರಿ ಎಂದುಕೊಳ್ಳುತ್ತಿರುವಳು. ಮರುದಿನ ಪ್ರಾತಃ ಕಾಲದಲ್ಲಿ ಇಬ್ಬರೂ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಮನೆಗೆ ಬೀಗ ಹಾಕಿಕೊಂಡು ದನಕರುಗಳನ್ನು ಬಿಚ್ಚಿ ಹೊರಕ್ಕೆ ಅಟ್ಟಿಬಿಟ್ಟು ಮಗುವನ್ನು ಕಂಕುಳಲ್ಲೆತ್ತಿಕೊಂಡು ರಾಜಧಾನಿಗೆ ಪ್ರಯಾಣವಾಗಿ ಹೊರಟರು. ಹೊರಡುವಾಗ ಮಹೇಂದ್ರ ಹೇಳುತ್ತಾನೆ, ಕೆಟ್ಟ ದಾರಿ, ಹೆಜ್ಜೆ ಹೆಜ್ಜೆಗೂ ದರೋಡೆ, ಅವಾಂತರ, ಬರೀ ಕೈಲಿ ಹೋಗುವುದು ಸರಿಯಲ್ಲ ಎಂದು ಹೇಳಿ ಮನೆಗೆ ಹೋಗಿ ಬಂದೂಕು, ಮದ್ದು, ಗುಂಡು ಇವುಗಳನ್ನು ತೆಗೆದುಕೊಂಡು ಬರುತ್ತಾನೆ. ಇದನ್ನು ನೋಡಿ ಕಲ್ಯಾಣಿ ಗಂಡನನ್ನು ಕುರಿತು, ಕೈಲಿ ಆಯುಧವಿರುವುದು ಒಳ್ಳೆಯದು, ಜ್ಞಾಪಿಸಿದ್ದು ಒಳ್ಳೆಯದಾಯಿತು. ಸುಕುಮಾರಿಯನ್ನು ಸ್ವಲ್ಪ ಎತ್ತಿಕೊಂಡರೆ ನಾನು ಹೋಗಿ ಒಂದು ಆಯುಧವನ್ನು ಸಂಗಡ ತರುತ್ತೇನೆ, ಕೈಲಿ ಇರುವುದು ವಾಸಿ ಎಂದು ಹೇಳಿ ಮಗುವನ್ನು ಗಂಡನ ಕೈಯಲ್ಲಿ ಕೊಟ್ಟು ಮನೆಯೊಳಗೆ ಹೋದಳು. ನೀನು ಮತ್ಯಾವ ಆಯುಧವನ್ನು ತರುವೆ? ಮಹೇಂದ್ರನಿಗೆ ಆಶ್ಚರ್ಯ. ಆದರೆ ಮನೆಯೊಳಗೆ ಹೋದ ಕಲ್ಯಾಣಿ ಒಂದು ಭರಣಿಯನ್ನು ಮಡಿಲಿನಲ್ಲಿ ಮುಚ್ಚಿಟ್ಟುಕೊಂಡು ಬಂದಳು. ಏನಾದರೂ ಕಷ್ಟಕಾಲ ಬಂದರೆ ಇರಲೆಂದು ಯೋಚಿಸಿ ಒಂದು ಭರಣಿಯ ತುಂಬ ವಿಷವನ್ನು ಸಂಗ್ರಹ ಮಾಡಿಟ್ಟುಕೊಂಡಿದ್ದಳು. ಒಳ್ಳೆಯ ಜ್ಯೇಷ್ಠ ಮಾಸ, ಮಹತ್ತರವಾದ ಬಿಸಿಲಿನ ಧಗೆಯಿಂದ ಭೂಮಿ ಕಾದು ಅಗ್ನಿಮಯವಾದ ವಾಯು ಬೀಸುತ್ತಿದ್ದಿತು. ಆಕಾಶವು ಕೆಂಡದ ಹಾಗೆ ಕಾದ ತಾಮ್ರದ ತಗಡಾಗಿ ಉಗುಳುವ ಉಗುಳು ಕಿಡಿ ಕೆಂಡವಾಗಿದ್ದಿತು. ರಸ್ತೆಯಲ್ಲಿ ಧೂಳಿನ ಮೇಲೆ ಕಾಲಿಟ್ಟರೆ ಗುಳ್ಳೆಯೇಳುತ್ತಲಿದ್ದಿತು. ಕಲ್ಯಾಣಿ ಬೆವರಿ ಬೆವರಿ ನೀರಾಗಿ ಅಲ್ಲಲ್ಲಿ ಸಿಕ್ಕಿದ ಈಚಲು ಜಾಲಿ ಮರಗಳ ಜಾಲಿ ಗಿಡಗಳ ನೆರಳಿನಲ್ಲಿ ಕುಳಿತುಕೊಳ್ಳುತ್ತಾ, ಒಣಗಿ ಹೋದ ಕೊಳಗಳಲ್ಲಿ ಸಿಕ್ಕಿದಷ್ಟು ಕೊಚ್ಚೆ ನೀರು ಕುಡಿಯುತ್ತಾ ಎಷ್ಟೋ ಕಷ್ಟದಿಂದ ನಡೆದಳು. ಮಗು ಮಹೇಂದ್ರನ ಕಂಕುಳಲ್ಲಿತ್ತು. ಅವನು ಅದಕ್ಕೆ ಗಾಳಿ ಬೀಸುತ್ತಾ ಎತ್ತಿಕೊಂಡು ಬರುತ್ತಿದ್ದ. ರಸ್ತೆಯಲ್ಲಿ ಸಿಕ್ಕಿದ ಶ್ಯಾಮಲವಾದ ಪತ್ರದಿಂದ ಶೋಭಿಸುತ್ತಾ ಸುಗಂಧ ಕುಸುಮಯುಕ್ತವಾದ ಲತಾವೇಷ್ಟಿತವಾದ ಒಂದು ವೃಕ್ಷ ಛಾಯೆಯಲ್ಲಿ ಅವರಿಬ್ಬರೂ ಕುಳಿತುಕೊಂಡು ವಿಶ್ರಮಿಸಿಕೊಂಡರು.
ಮಹೇಂದ್ರ ಕಲ್ಯಾಣಿಯ ಶ್ರಮಸಹನವನ್ನು ನೋಡಿ ವಿಸ್ಮಿತನಾಗಿ ಬಟ್ಟೆಯನ್ನು ಒದ್ದೆ ಮಾಡಿಕೊಂಡು ಬಂದು ಕಲ್ಯಾಣಿಯ ಮುಖದ ಮೇಲೂ ಕಾಲಿನ ಮೇಲೂ ನೀರು ಹಿಂಡಿ ಚುಮುಕಿಸುತ್ತಾನೆ. ಕೊಂಚ ತಾಪ ಕಡಿಮೆಯಾಗುತ್ತದೆ ಕಲ್ಯಾಣಿಗೆ. ಆದರೆ ಗಂಡ ಹೆಂಡಿರಿಬ್ಬರು ಹಸಿವಿನಿಂದ ಬಳಲಿದ್ದಾರೆ. ಅವರೇನೋ ಹೇಗೋ ಸಹಿಸಿಕೊಳ್ಳುವರು, ಆದರೆ ಮಗು ಅದು ಹಸಿವು ಬಾಯಾರಿಕೆಯನ್ನು ತಡೆದೀತೆ. ಅದಕ್ಕೋಸ್ಕರವಾದರೂ ಎಲ್ಲಾದರೂ ಊರು ಸೇರಬೇಕೆಂದು ಹೇಳಿ ಮುಂದೆ ಪ್ರಯಾಣವನ್ನು ಸಾಗಿಸಿದರು. ಆ ಅಗ್ನಿ ತರಂಗದಲ್ಲಿ ಮೆಲ್ಲ ಮೆಲ್ಲನೆ ನಡೆದು ಹೋಗುತ್ತಾ ಸಾಯಂಕಾಲಕ್ಕೆ ಮೊದಲೇ ಒಂದು ಹಳ್ಳಿಯನ್ನು ಸೇರಿದರು. ಮಹೇಂದ್ರ ಹಳ್ಳಿಗೆ ಹೋದ ಕೂಡಲೇ ತಣ್ಣೀರನ್ನು ತಂದು ಹೆಂಡತಿಗೂ ಮಗುವಿಗೂ ಕೊಟ್ಟು ಏನಾದರೂ ಆಹಾರವನ್ನು ಕೊಡಬೇಕೆಂದು ಯೋಚಿಸಿಕೊಂಡಿದ್ದ. ಆದರೆ ಸಿಕ್ಕುವುದು ಹೇಗೆ? ಹಳ್ಳಿಯಲ್ಲೂ ನರಪ್ರಾಣಿಯಿಲ್ಲ. ದೊಡ್ಡ ದೊಡ್ಡ ಮನೆಗಳೇನೋ ಇರುವವು, ಮನೆಯವರೆಲ್ಲ ಎಲ್ಲಿಯೋ ಪಲಾಯನ. ಮಹೇಂದ್ರ ಅಲ್ಲಲ್ಲಿ ಹುಡುಕುತ್ತಾನೆ, ಪ್ರಯೋಜನವಿಲ್ಲವಾಯಿತು. ಕಡೆಗೆ ಹೆಂಡತಿಯನ್ನು ಮಗುವನ್ನು ಒಂದು ಮನೆಯಲ್ಲಿಟ್ಟು ಹೊರಗೆ ಹೋಗಿ ಗಟ್ಟಿಯಾಗಿ ಕೂಗು ಹಾಕುತ್ತಾನೆ. ಯಾರೂ ಉತ್ತರವನ್ನೇ ಕೊಡುತ್ತಿಲ್ಲ. ಅಲ್ಲಿಂದ ಬಂದು ಕಲ್ಯಾಣಿಯನ್ನು ಕುರಿತು, ಕಲ್ಯಾಣಿ, ನೀನು ಕೊಂಚ ಧೈರ್ಯ ಮಾಡಿ ಇಲ್ಲಿದ್ದರೆ ಊರಲ್ಲಿ ಶ್ರೀಕೃಷ್ಣನ ಕೃಪೆಯಿಂದ ಹಸುಗಳಿದ್ದರೆ ಹಾಲನ್ನಾದರೂ ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಒಂದು ಮಣ್ಣು ಚಟ್ಟಿಯನ್ನು ತೆಗೆದುಕೊಂಡು ಹೋಗುತ್ತಾನೆ. ಏಕೆಂದರೆ ಅಲ್ಲೆಲ್ಲ ಬೇಕಾದಷ್ಟು ಮಣ್ಣು ಗಡಿಗೆಗಳು ಬಿದ್ದಿದ್ದವು.